ಎಲ್ಲರಿಗೂ ನಮಸ್ಕಾರ. Annapoorneshwari aduge Manege ಸ್ವಾಗತ. ನೋಡಿ, ಇಲ್ಲಿ ನಾನು ಇವತ್ತು ಜಮೀನಿಗೆ ಬಂದಿದ್ದೀನಿ, ನಮ್ಮ ಜಮೀನಿಗೆ. ನೋಡಿ, ಇಲ್ಲಿ ನಾವು ಈ ವರ್ಷ ಕುಂಬಳ ಹಾಕಿದ್ದೀವಿ. ನಾನು ಇದೇ ಫಸ್ಟು ಕುಂಬಳ ಹೊಲದಲ್ಲಿ ಬೆಳೆಯೋದು ನೋಡಿರೋದು. ಮೊದಲೆಲ್ಲ ಹೊಲದಲ್ಲಿ ಸೈಡ್ಗೆ ಏರಿ ಅಂತ ಇರುತ್ತಲ್ಲ, ಬದುವು ಅಂತಾರೆ ಒಬ್ಬೊಬ್ಬರು, ಒಬ್ಬೊಬ್ರು ಏರಿ ಅಂತಾರೆ. ಆ ಥರ ಏರಿ ಇರ್ತಾವಲ್ಲ ಹೊಲ್ದ ಏರಿ, ಅಲ್ಲಿ ಇವು ಹುಟ್ಟಿರ್ತಿದ್ವು. ಎಲ್ಲಾರ ಒಂದೊಂದು ಬೀಜ ಬಿದ್ದು ಹುಟ್ಟಿರ್ತಿದ್ವು ಅಷ್ಟೇ. ಈ ಥರ ಹೊಲ್ದೊಳಗೆ ಯಾರೂ ಬೆಳೀತಾ ಇದ್ದಿಲ್ಲ. ಈಗ ಎಲ್ಲ ಜಮೀನುಗಳಿಗೂ ಇದನ್ನು ಬೆಳೀತಾರೆ. ನೋಡಿ, ನಾವು ಈ ವರ್ಷ ಹಾಕಿದ್ದೀವಿ. ನೋಡಿ, ಇದು ಬಳ್ಳಿಯಲ್ಲಿ ಅಷ್ಟು ಕ್ಲೀನಾಗೆ ಕಾಣಲ್ಲ. ಇದು ಸ್ವಲ್ಪ ಹುಲ್ಲು ಜಾಸ್ತಿ ಆಗಿದೆ ಈ ವರ್ಷ. ಮಳೆ ಜಾಸ್ತಿ ಬಂದಿತ್ತಲ್ಲ, ಹಂಗಾಗಿ ಹುಲ್ಲು ಜಾಸ್ತಿ ಬೆಳೆದಿದೆ, ಹಂಗಾಗಿ ಕ್ಲೀನಾಗೆ ಕಾಣಿಸ್ತಾ ಇಲ್ಲ. ನೋಡಿ, ಇಲ್ಲಿ ತೋರಿಸ್ತಿದ್ದೀನಿ ನಾನು. ಭಾಳ ಹುಲ್ಲು ಬೆಳೆದೈತೆ, ಮಳೆ ಜಾಸ್ತಿ ಇತ್ತಲ್ಲ, ಹಂಗಾಗಿ ಹುಲ್ಲು ಜಾಸ್ತಿ ಬೆಳ್ಕೊಂಡಿರೋದ್ರಿಂದ ಸ್ವಲ್ಪ ಜಾಸ್ತಿ ಶಾದ್ರೆ ಅನ್ಸತ್ತೆ. ಹಂಗಾಗಿ ನಮ್ಮ ಮನೆಯವರು ನಾನೇ ವಿಡಿಯೋ ಮಾಡಿಕೊಡ್ತೀನಿ ತಾಂಬ, ತುಂಬ ಶಾದ್ರೆ ಇದೆ ಅಂದು ಅವರೇ ಮಾಡಿಕೊಡ್ತಾರೆ. ನನಗೆ ಅಷ್ಟು ಹೊಲ ಹೊಲ್ದಾಗೆ ಅಡ್ಡಾಡಿ ಅಭ್ಯಾಸ ಇಲ್ಲ, ಅದಕ್ಕೆ ಅವರೇ ನಾನು ವಿಡಿಯೋ ಮಾಡಿಕೊಡ್ತೀನಿ ತಾಂಬ ಅಂತಂದೇಳಿ ಒಳಗೆಲ್ಲ ಹೋಗಿ ವಿಡಿಯೋ ಮಾಡ್ತಾಯಿದ್ದಾರೆ. ನೋಡಿ ನೋಡಿ ಕುಂಬಳಕಾಯಿ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಇದೇ ಫಸ್ಟು ನಾನು ನೋಡ್ತಾ ಇರೋದು ಜಮೀನಲ್ಲಿ ಬೆಳೆಯೋದು. ನಮ್ಮ ಸೈಡ್ ಏನು ಫಸ್ಟಿಗೆ ಬೆಳೀತಾ ಇದ್ದಿಲ್ಲ, ಈಗ ಎಲ್ಲರೂ ಬೆಳೀತಾ ಇದ್ದಾರೆ. ಇದು ಕಲ್ಕತ್ತಾ ಹೋಗುತ್ತಂತೆ, ಅಲ್ಲಿ ಏನೋ ಸ್ವೀಟ್ ಮಾಡ್ತಾರಂತೆ, ಹಲ್ವಾ ಮಾಡ್ಬೋದು ಅನಿಸ್ತತೆ ನನಗೆ. ಮತ್ತೇನೋ ಬೇಕ್ರಿ ಸ್ವೀಟಿಗೆ ಹೋಗಿ ಹೋಗುತ್ತೆ ಅಂತಾರೆ ಇದನ್ನು, ನನಗೆ ಅಷ್ಟು ಗೊತ್ತಿಲ್ಲ. ಇಲ್ಲಿ ಇದು ಇಲ್ಲಿಂದ ಮಹಾರಾಷ್ಟ್ರ, ಕಲ್ಕತ್ತಾ ಅದೆಲ್ಲ ಹೋಗುತ್ತಂತೆ. ನಮ್ಮದು ಈ ಸಲ ಮಹಾರಾಷ್ಟ್ರಕ್ಕೆ ಲೋಡ್ ಹೋಗ್ತತೆ ಅಂತ ಅಂದರು ನಮ್ಮ ಮನೆಯವರು. ನೋಡಿ ಇಲ್ಲಿ ನೋಡಿ ಎಷ್ಟೆಷ್ಟು ದೊಡ್ಡ ಬಂದಿದ್ದಾವೆ, ಕಲರ್ ನೋಡಿ ಎಷ್ಟು ಚೆನ್ನಾಗಾಗಿದ್ದಾವೆ ಆಗಲೇ. ತುಂಬ ಚೆನ್ನಾಗಿರ್ತೈತೆ. ಇದ್ರದ್ದು ಹಲ್ವಾ ಮಾಡಿದರೆ ತುಂಬ ಚೆನ್ನಾಗಿರ್ತತೆ. ಅದ್ರದ್ದು ವಿಡಿಯೋ ಮಾಡಿ ನಾನು ಹಾಕ್ತೀನಿ. ನೋಡಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ನೋಡಿ, ಇಲ್ಲಿ ಲೋಡ್ ಮಾಡ್ತಾ ಇದ್ದಾರೆ. ಇದು ಮಹಾರಾಷ್ಟ್ರಕ್ಕೆ ಹೋಗುತ್ತಂತೆ. ಮಹಾರಾಷ್ಟ್ರದಲ್ಲಿ ಕಂಪ್ನಿ ಇದೆಯಂತೆ ಇದ್ರದ್ದು, ಅಲ್ಲಿಗೆ ಇದು ಲಾರಿ ಹೋಗುತ್ತಂತೆ. ನೋಡಿ, ಇಲ್ಲಿ ಲೇಬರ್ಸ್ ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ. ಇದು ತುಂಬ ಚೆನ್ನಾಗಿರುತ್ತೆ. ಇದು ಮೊದಲು ಮದುವೆಗಳಿಗೆಲ್ಲ ಇದ್ರದ್ದು ಹಲ್ವಾ ಮಾಡ್ತಾ ಇದ್ರು, ಈಗ ಮಾಡ್ತಾರೇನೋ ನನಗೆ ಅಷ್ಟು ಗೊತ್ತಿಲ್ಲ. ಒಟ್ಟು ಇದು ಹಲ್ವಾ ಅಂತೂ ತುಂಬ ಟೇಸ್ಟಾಗಿರುತ್ತೆ.
<laughs>